ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಏಳುವರೆಗೆ ರೀ ಮುಂಜಾನೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಮನೆ ಕೆಲಸ ಎಲ್ಲ ಮುದ್ರಿ, ಈಗ ಅಡ್ಗೆ ಕೆಲಸ ರೀ. ಅದಕ್ಕೆ ಸಮ್ಮಗ್ ಮತ್ತು ಸಾಲಿಗೆ ಬೇರೆ ಕಳಿಸ್ಬೇಕ್ರಿ. ಅದಕ್ಕೆ ಸಮ್ಮನ್ ಸಾಲಿಗೆ ನಾಷ್ಟಾನು ಆಗ್ತದ್ರಿ. ಮತ್ತು ಯಜಮಾನ್ರು ಭೀ ಬಿತ್ಲಾಕ್ ಹೋಗಿರ್ರಿ, ಅವ್ರಿಗೆ ಭೀ ನಾಷ್ಟ ಮಾಡಂತಂದ್ರಿ ಜಲ್ದಿ. ಅದಕ್ಕೀಗ ನಾಷ್ಟ ಮಾಡಕತ್ತೀನಿ ರೀ. ನಾಷ್ಟ ಏನು ಮಾಡಕತ್ತೀನಪ್ಪ ಅಂತಂದ್ರಿ, ಈರುಳ್ಳಿ ಸಾಗು ಮಾಡಕತ್ತೀನಿ ರೀ. ಅದ್ರ ಜೊತೆ ಗೋಧಿ ಹಿಟ್ಟಿಂದ ಪೂರಿ ರೀ. ಮಸ್ತ್ನಾಗಿ ಮದ್ವೆ ಮನೆ ಒಳಗೆಲ್ಲ ಇರ್ತಾವಲ್ರಿ ಪೂರಿ, ಉಬ್ಬಿ ಬಂದಿರೋ ಪೂರಿ, ಆ ರೀತಿ ಗೋಧಿ ಹಿಟ್ಟಿನ ಪೂರಿ ರೀ. ಅದಕ್ಕೇನು ಸೋಡಾ ಹಾಕೋದು ಬೇಡ, ಈ ರವೆ ಹಾಕೋದು ಬೇಡ, ಮೈದಾ ಹಿಟ್ಟು ಹಾಕೋದು ಬೇಡ. ಗೋಧಿ ಹಿಟ್ಟಿನ ಪೂರಿ, ಉಳ್ಳಾಗಡ್ಡಿ ಸಾಗು ರೀ. ಉಳ್ಳಾಗಡ್ಡಿ ಸಾಗು ಗೋಧಿ ಹಿಟ್ಟಿನ ಪೂರಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಬರ್ರಿ ಹೆಂಗಿದ್ರ ತಡ ಮಾಡೋರ್ ಚಾಲೂ ಮಾಡ್ತೀನಿ ರೀ. ಯಾಕಂದ್ರೆ ನಮ್ಮ ಸಾಮು ಸಾಲಿಗೆ ಬೇರೆ ಟೈಮ್ ಆಗ್ತದ, ಮತ್ತು ಯಜಮಾನ್ರು ಬೇರೆ ಬಿತ್ತಿ ಮತ್ತು ಬೇರೆ ಹೊಲಕ್ಕೆ ಹೋಗಿರ್ತಾರಲ್ರಿ. ಅದಕ್ಕೆ ಅವರು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂದ್ರೆ ಯಜಮಾನ್ರು ಭೀ. ಅದಕ್ಕೆ ದೌಡ ಅಡ್ಗೆ ಮಾಡ್ತೀನಿ ರೀ. ನೋಡ್ರಿ ಎಲ್ಲ ರೆಡಿ ಮಾಡ್ಕೊಂಡೀನಿ ರೀ ಅಡ್ಗಿಗೆ. ಇಲ್ಲೇ ಈಗ ಒಲಿ ಅದೆಲ್ಲ ಭೀ ಸಜ್ಜು ಮಾಡೀನಿ ರೀ. ಈಗ ಬಡ ಬಡ ಅಂತೇಳಿ ಮೊದ್ಲ ಪೂರಿ ಹಿಟ್ಟು ನಾದಿಡ್ತೀನಿ ರೀ. ಇಲ್ಲೇ ನೋಡ್ರಿ ನೀರು ತೊಗೊಂಡಿನಿ, ಎಲ್ಲ ತೊಗೊಂಡಿನಿ.
ಈಗ ನೋಡ್ರಿ ನಾನಿಲ್ಲಿ ಒಂದು ಬೋಗಣಿಗೆ ನೀರು ಹಾಕೋತೀನಿ ರೀ. ನೀರು ಹಾಕ್ಕೊಂಡು ಈಗ ಗೋಧಿ ಹಿಟ್ಟು ರೀ. ಇಲ್ಲೇ ನೋಡ್ರಿ ರೊಟ್ಟಿ ಬಂಡಿ ತೊಳ್ಕೊಂಡು ತೊಗೊಂಡೀನಿ ರೀ. ರೊಟ್ಟಿ ಕಲ್ಲ ಅದ್ರ ಮೇಲೆ ಹಿಟ್ಟು ನಾದ್ತೀನಿ ರೀ. ಬುಟ್ಟೆ ನಾದಂಗಿಲ್ಲ, ಬುಟ್ಟ್ಯಾಗ ನಾತ್ರ ಅಷ್ಟೊಂದು ಜಿಗಿ ಬರಂಗಿಲ್ಲ ರೀ ಹಿಟ್ಟು. ಅದಕ್ಕೆ ನಾನು ಬಂಡಿ ಮ್ಯಾಗ ಹಿಟ್ಟು ನಾದ್ತೀನಿ ರೀ. ಅದಕ್ಕೆ ನೋಡ್ರಿ ಗೋಧಿ ಹಿಟ್ಟು ಜಲ್ಡಿ ಹಿಡಿದು ತೊಗೊಂಡೀನಿ ರೀ. ಒಂದು ಅರ್ಧ ಕೆ ಜಿ ಗೋಧಿ ಹಿಟ್ಟು ಅದ ರೀ. ಜಲ್ಡಿ ಹಿಡ್ದು ತೊಗೊಂಬಂದೀನಿ ರೀ ಮನೆಗೇನೆ. ಯಾಕಂದ್ರೆ ಹೊರಗೆ ಭಾಳ ಗಾಳಿ ಬಿಟ್ಟಿತ್ತಲ್ಲ ರೀ, ಅದಕ್ಕೆ ಜಲ್ಡಿ ಹಿಡ್ಕೊಂಬಂದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ ಬರೀ. ಮತ್ತು ಇದಕ್ಕೆ ಸೋಡಾ ಅದು ಇದು ಏನು ಹಾಕಂಗಿಲ್ಲ ನಾನು, ಬರೀ ಉಪ್ಪು ಹಾಕ್ತೀನಿ ರೀ. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೋಬೇಕು ರೀ. ಹಿಟ್ಟು ಚಂದ ಹದವಾಗಿ ಗಟ್ಟಿಯಾಗಿ ನಾದ್ಕೋಬೇಕು ರೀ. ಜಾಸ್ತಿ ತೆಳ್ಳಗೆ ನಾದ್ಕೋಬಾರ್ದು ರೀ, ಜಾಸ್ತಿ ಗಟ್ಟಿಗೆ ನಾದ್ಕೋಬಾರ್ದು ರೀ. ಚಪಾತಿಗಿಂತನೂ ಒಂದು ಸ್ವಲ್ಪ ಗಟ್ಟಿಯಾಗಿರ್ಬೇಕು ರೀ ಪೂರಿ ಹಿಟ್ಟು. ಭಾಳ ಅಳಕಾದ್ರೆ ಚ ಪೂರಿ ಏನತ್ತಾವ ರೀ ಚಂದ ಉಬ್ಬಿ ಬರಂಗಿಲ್ಲ ರೀ. ಮತ್ತು ಭಾಳ ಗಟ್ಟಿಯಾಗಿ ಏನಂತಾವೆ ರೀ ಭಾಳ ಬಿರುಸಾಗಿ ಬಿಡ್ತಾವೆ ರೀ ಪೂರಿ. ಹಾಗಾಗಿ ಕರೆಕ್ಟಾಗಿ ನಾದ್ಕೋಬೇಕು ರೀ ಪೂರಿ ಹಿಟ್ಟು. ಈ ರೀತಿ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದ ಪೂರಿ ಹಿಟ್ಟನ್ನು ನಾದ್ಕೊಂಡು ತೊಗೋತೀನಿ ರೀ ನಾನೀಗ. ನಾನು ಯಾವ ರೀತಿ ನಾದಕತ್ತೀನಿ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಾನೆ ನಾದ್ಬೇಕು ರೀ ಪೂರಿ. ಅಂದ್ರೆ ಹಿಟ್ಟನ್ನು ಚಂದ ಹದವಾಗಿ ಬರ್ತದೆ ರೀ. ಹಿಟ್ಟು ಎಷ್ಟು ಚಂದ ಹದವಾಗಿ ನಾದ್ತೀವೋ ಅಷ್ಟು ಮಸ್ತ್ನಾಗಿ ಬರ್ತಾವೆ ರೀ ಪೂರಿ ಅಂತೂ. ಈಗ ನಾನು ಹಿಟ್ಟನ್ನೆಲ್ಲ ನಾದ್ಬಿಟ್ಟು ತೊಗೋತೀನಿ ರೀ.
ಹಿಟ್ಟು ನೋಡ್ರಿ ಈಗ ಹಿಟ್ಟಂತ್ರ ನಾದೀನ್ರಿ. ಈಗ ಚಂದ ಗಟ್ಟಿಯಾಗಿ ಆ ಹಿಟ್ಟು ನಾದದಂತೂ ಆಗ್ಯದ್ರಿ. ಈಗ ಸದಾ ಏನಪ್ಪಾ ಅಂತಂದ್ರ ಇದಕ್ಕ ಮುಚ್ಚಿ ನೆನಿಲಕ್ ಇಡಮ್ರಿ. ಈಗ ನಾವ ಈರುಳ್ಳಿ ಸಾಗು ಮಾಡ್ಕೊತೀವಿ. ಇದಕ್ ಮುಚ್ಚಿಡಮ್ರಿ. ಇಲ್ಲೇ ಡಬ್ಬ ಮುಚ್ಚಿಟ್ಟೇನ್ರಿ. ಈ ಕಡೆ ತಾಮ, ಇಲ್ಲಿ ತಾಮ, ಇಲ್ಲಿ ತಾಮ. ಬಾ ತಿ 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 ಬಾ ತಿ ತಿ. ಕೋಳಿಗಳು ಬರ್ತಾವ್ರಿ. ತಿಂತಾವ್ ಇಲ್ಲೇ ಬಂದು. ಗಾಳಿ ಒಂದ ಭಾಳ ಜೋರ್ ಅಂದ್ರ ಜೋರ್ ನೋಡ್ರಿ. ಈಗ ನೋಡ್ರಿ ಇದಕ್ಕ ಮ್ಯಾಲ ಬೋಗಣಿ ಇಟ್ಟೇನ್ರಿ ಒಲಿ ಮ್ಯಾಗ. ಇದಕ್ಕ ಎಣ್ಣೆ ಹಾಕೊಳತ್ತೀನ್ರಿ. ಎಣ್ಣೆ ಒಂದ್ ಸ್ವಲ್ಪ ಬಿಸಿ ಅಲ್ರಿ.
ಅದು ಗಿಲಾಸ್ ಗಿಲಾಸ್
ಜೀರಿಗೆ ಮತ್ತ ಸಾಸ್ವಿ
ಗಿಲಾಸ್ ನಂಗಿಲ್ಲ ನಾ ಸಲ್ಲಿನಿ.
ಎರಡು ಮಿಕ್ಸ್ ಒಂದ್ ಅರ್ಧ ಟೇಬಲ್ ಸ್ಪೂನ್ ರೀ. ಸ್ವಲ್ಪ ಮ್ಯಾಲ್ ಮುಚ್ತೀನಿ ಯಾಕಂದ್ರ ಗಾಳಿಗೆ ಎಣ್ಣಿನೇ ಬಿಸಿ ಆಗಲ್ರಿ. ಅಂದ್ರ ಉಳ್ಳಾಗಡ್ಡಿ ಸಾಗು ಮಾಡ್ಲಕ್ ನೋಡ್ರಿ, ನಾನು ಇಲ್ಲಿ ಉಳ್ಳಾಗಡ್ಡಿ ಉದ್ದುದ್ದಕತ್ನಾಗಿ ಈ ರೀತಿ ಸಣ್ಣ ಕಟ್ ಮಾಡೀನ್ರಿ. ಆದ್ರ ಉದ್ದುದ್ದಕ್ ರೀ, ಆದ್ರ ಸಣ್ಣ ರೀ, ತೆಳ್ಳಗಂತಾರಲ್ರಿ ಆ ರೀತಿ ತೆಳ್ಳಗ್ ಕಟ್ ಮಾಡ್ಕೊಂಡಿನ್ರಿ. ಒಂದ್ ಸ್ವಲ್ಪ ಕರಿಬೇವು ತೊಗೊಂಡಿನಿ, ಒಂದ್ ಸ್ವಲ್ಪ ಹಸಿ ಖಾರ ತೊಗೊಂಡಿನ್ರಿ. ಈಗ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡ್ಲಿಕತ್ತಾವ್ರಿ. ಈಗ ಇದಕ್ಕ ಉಳ್ಳಾಗಡ್ಡಿ ಹಾಕೋತೀನಿ ರೀ.
ಮಮ್ಮಿ ಪೇಲು ನಿನ್ನೆ ಬಾರೆ ಪೂರಿ ಬಾರ್ ಪೇಲ
ಪೂರಿ ಕೂಡ ತಿಲ್ಲಕ ಸಾಂಬಾರ್ ಬೇಕಿಲ್ಲ ಸುಮ್ಮ.
ಪೂರಿ ಬರಲ್ಲ
ಈಗ ಉಳ್ಳಿಗಡ್ಡಿ ಹಾಕೊಂಡಿನ್ರಿ.
ಆ ತಿನ್ನಿ ಪೂರಿ ಬರಲ್ಲ. ಆ ಪೂರಿ ಬರಲಾಗಿಲ್ಲ.
ಈಗ ಉಳ್ಳಾಗಡ್ಡಿ ಫ್ರೈ ಆಗ್ಬೇಕು ಚಂದ, ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಆಗ್ಬೇಕು.
ಉಳ್ಳಾಗಡ್ಡಿ ಈಗ ಹೂ ಹಾಕಿರ್ತೀನಿ.
ಬ್ಯಾಡಿನ ಮುಚ್ಚು.
ಅಪ್ಪ ಅಪ್ಪ ನಾ ಕರ್ತಕ ಚೀಕ ಬಂದು ತಿನ್ನಿ. ಅಕ್ಕಿ ತಿನ್ನಲಾಗವಿಲ್ಲ, ಬೂಂದೆ ತಿನ್ನುತ್ತಾವ ಅವು. ಬೂಂದೆ ಹಾಕತ್ತಿದಿಲ್ಲ, ಬೂಂದೆ ತಿನ್ನುತ್ತಾವ, ಅಕ್ಕಿ ತಿನ್ನಲಾಗವ ಅವು.
ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತೂ ನೋಡ್ರಿ ಚಂದ ಫ್ರೈ ಆಗ್ಯಾವ್ರಿ ಉಳ್ಳಾಗಡ್ಡಿ ಎಲ್ಲ ನೋಡ್ರಿ ಕೆಂಪಗಾಗ್ತಗಿ. ಏಮ್ಮ ಕುಂದ್ರಲ್ಲೇ ಹಾ ಕುಂದ್ರ ಕಡೆ. ಈಗ ಇದಕ್ಕ ಒಣಗಿದ ಕರಿಬೇವು ಹಾಕೋತೀನಿ ರೀ. ಒಂದ್ ಸ್ವಲ್ಪ ಹಸಿ ಮೆಣಸಿ ಖಾರ ಉಪ್ಪು ಹಾಕಿ ಕುಟ್ಟಿಟ್ಟಿನಿ, ಅದನ್ನ ಇದಕ್ಕೆ ಹಾಕೊಂಡಿನಿ. ಉಪ್ಪು ಹಾಕಿ ಕುಟ್ಟೀನಿ ನಾನು ಹಸಿ ಮೆಣಸಿ ಖಾರಕ್ಕ ತುಂಬ್ಕೊಂಡ್ರಿ ಅದು. ಈಗ ಉಪ್ಪದು ಏನು ಹಾಕಲ್ರಿ, ಯಾಕಂದ್ರ ಉಪ್ಪು ಹಾಕಿ ಕುಟ್ಟಿದ್ದೆ ಅದ ರೀ ಖಾರ. ಓಪು ಹಾ ಏನು ಸಮೃದ್ಧಿ ಸುಮ್ ಕುಂದ್ರಲ್ಲೇ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ. ಇದು ರೇಷನ್ ಒಳಗಿಂದ ಅರ್ಶಿಣ ಪೌಡರ್ ಅದ ರೀ, ಹಂಗಾಗಿ ಅರ್ಶಿಣ ಕಲರ ಬರಲ್ಲಾಗ್ಯದ್ರಿ ಒಟ್ಟ. ಏನ್ ಮಾಡ್ತಾರ ಸರಿ ಅಮ್ಮ, ಕುಂದ್ರತಿ ಅಜ್ಜಿ ಬೆಳಗ್ ಬಿಟ್ಟು ಬರ್ಲಿ ನನಗ. ಒಂದು ಸ್ವಲ್ಪ ಅಂತಂದ್ರ ಅಜ್ಜಿ ಬೆಳಗ್ ಬಿಟ್ಟು ಬರ್ತೀನಿ ನೋಡ. ಅಲ್ಲಿ ನೋಡ್ ಕೋಳಿಗಳು ನೋಡ್ರಿ, ಕೋಳಿಗಳು ನೋಡ್ರಿ, ಎಲ್ಲಷ್ಟು ಕೋಳಿಗಳು ನೋಡ್ರಿ ಎಷ್ಟ್ ಚಂದ ಮೈಲಿಗತ್ತವ್ರಿ.
ಅಪ್ಪ ನೆಲ ಬಿತ್ತು ಅಕ್ಕಿ.
ಹಾ ಬಿಡುವ ನಮ್ ಸಮೃದ್ಧಿ ಸಲಕ್ಕೆಲ್ಲ ಮಾತಿ ಈ ಕಡೆ ಇಟ್ಕೊಳಕ್.
ಮಮ್ಮಿ
ಚಲ್ತೇಮ್ಮ. ಈಗ ನೋಡ್ರಿ, ಇದಕ್ಕ ಅರ್ಶಿಣ, ಖಾರ, ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗ್ಯಾವಲ್ರಿ. ಇದಕ್ಕೊಂದ್ ಸ್ವಲ್ಪ ಹುಣ್ಚಿಕಾಯಿ ಹುಳಿ ನೋಡ್ರಿ, ಹುಣ್ಚಿಕಾಯಿ ಹುಳಿ ಹಿಂಟ್ ಹಾಕ್ಲತ್ತೀನ್ರಿ. ಇದಕ್ಕ ನೀರ್ ಹಾಕೊಳಮ್ರಿ. ನಾವ್ ಸಾಗು ಎಷ್ಟ್ ಮಾಡ್ತೇವೋ ಅಷ್ಟ್ ನೋಡ್ಕೊಂಡ ನೀರನ್ನ ಹಾಕೊಳದ್ರಿ.
ಮಮ್ಮಿ ನಂಗೆ ಹುಚ್ಚು ಹೋಗ್ಯದ.
ಉಸು ಹೋಗ್ಯದ, ಆಯ್ತಪ್ಪು. ಈಗ ನೀವ್ ಹೋಗಿ ಜಳಕ ಮಾಡಿ ಬಾ. ನಮ್ ಸಮು ಇನ್ನ ಜಳಕ ಮಾಡಿಲ್ರಿ, ಸಮೃದ್ಧಿ ಜಳಕ ಮಾಡಿಲ್ಲ, ಅವ್ರಿಬ್ರು ಇನ್ನ. ಸರಿಮಾ,
ಮಮ್ಮಿ ನೀನು
ಹೋಗಿ ಅಜ್ಜಿ ಕೈಲಿ ಮಾಡ್ಕೊಂಡ್ ಮಾಡ್ಕೊ ಪಟ್ಟಂತ ನಾ ಅಡ್ಗೆ ಮಾಡ್ತೀನಿ ಬರ್ತಾ ಹೋಗ್.
ನೋಲ
ಈಗ ನೋಡ್ರಿ, ಇಷ್ಟ್ ನೀರ್ ಹಾಕಿನ್ರಿ ಇದಕ್ಕ. ಒಂದ ಅರ್ಧ ಲೀಟರ್ ಆಗೋಷ್ಟ್ ನೀರ್ ಹಾಕೊಂಡ್ ನೋಡ್ರಿ. ನಮ್ಗ್ ಸಾಗು ಮಾಡ್ಲಕ್ ಎಷ್ಟ್ ಬೇಕಲ್ರಿ ಅಷ್ಟ್ ನೀರ್ ಹಾಕೋಬೇಕು. ಈಗ ನೀರ್ ಹಾಕಿ ಕುದಿ ಬರ್ಲಿ. ಏ ಬಂಗಾರಿ, ಅಲ್ಲೇ ಕುಂದ್ರ ನೀ.
ಈಗ ನೋಡ್ರಿ, ನಾನಿಲ್ಲಿ ಒಂದು ಎರಡು ಚಮಚ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡ್ರಿ. ಈ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಚಂದತ್ನಾಗಿ ಗಂಟಿರ್ಲಾರ್ದಂಗೆ ಕಲಸ್ಕೋಬೇಕ್ರಿ ಸಾಗುಕ್ಕೆ. ಕಲಸ್ಲಿಕ್ಕೆ ನೋಡ್ರಿ, ಈ ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ನೀರು ಹಾಕಿ ನೋಡ್ರಿ, ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ. ಯಾವುದೇ ರೀತಿ ಗಂಟು ಇರಬಾರ್ದು ರೀ. ಗಂಟು ಇರ್ಲಾರ್ದಂಗೆ ಇದು ಚಂದತ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ನೋಡ್ರಿ, ನಾನು ಯಾವ ರೀತಿ ಕಲ್ಸಾಕತ್ತೀನಲ್ರಿ, ಈ ರೀತಿ ಕಲ್ಸ್ಕೋಬೇಕ್ರಿ. ಮೊದ್ಲು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕ್ರಿ, ಗಂಟಾಗಂಗಿಲ್ಲ. ಈಗ ನೋಡ್ರಿ, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಕಲ್ಸ್ಕೊಲತ್ತೀನಿ ರೀ. ಚಂದ ಕಲ್ಸ್ಕೊಂಡು ತೊಗೋತೀನಿ ರೀ.
ಈಗ ನೋಡ್ರಿ, ಗಂಟಿರ್ಲಾರ್ದಂಗ ಕಡ್ಲಿ ಹಿಟ್ ಕಲ್ಸ್ಕೊಂಡೇನ್ರಿ. ಈಗ ಇದು ಕುದಿ ಬಂದದ್ರಿ. ಇದು ಮೊದ್ಲೇ ಪಾಣಿ ಹೊಡೆದಿಟ್ಟಿವಲ್ರಿ, ಅದು ಕುದಿ ಬಂದದ. ಈಗ ಅದಕ್ಕೆ ನೋಡ್ರಿ, ಇದಕ್ಕೆ ಕಡ್ಲಿ ಹಿಟ್ಟ ಹಾಕಿ ತಿರ್ವಾಕೋತೀನಿ. ಓಮ ಈಗ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಇದನ್ನ ಇದಕ್ಕೆ ಹಾಕೊಂಡ್ಬಿಡಮ್ರಿ. ನೋಡ್ರಿ, ಈಗ ಒಂದ ಐದ್ ಹತ್ತ್ ನಿಮಿಷ ಒಂದ್ ಸ್ವಲ್ಪ ಈ ರೀತಿ ತಿರುವಾಡ್ ತಿರುವಾಡ್ ಕುದಿಸ್ಕೊಂಡೆ ಅಂತಂದ್ರ ಸರಿಯಮ್ಮ. ಸ್ವಲ್ಪ ಎಣ್ಣಿದ ಒಂದ್ ಸ್ವಲ್ಪ ತಿರುವಿ ತಿರುವಿ ಕುದಿಸ್ಕೊಳ್ಬೇಕ್ರಿ. ಕುದಿಸ್ಕೊಂಡೇವ ಅಂತಂದ್ರ ಉಳ್ಳಾಗಡ್ಡಿ ಸಾಗು ಪೂರಿ ಜೊತಿ ರೆಡಿ ಆಗ್ತದ ನೋಡ್ರಿ. ಅದಕ್ಕೆ ಒಂದ್ ಸ್ವಲ್ಪ ತಿರುವಿ ತಿರುವಿ ಕುದಿಸ್ಕೊತ ಹೋಗ್ತೀನಿ ರೀ. ಚೆಲ್ತದ. ಈಗಿದ ತಳಗಿಳಿಸ್ಬಿಡಮ್ರಿ. ಸಾಗು ಅಂತೂ ರೆಡಿ. ಓ ಅರ್ಶಿಣ ಮೈ ಮೇಲೆ ಹಾಕೊಂಡು ಓಡಕಿ.
ಮೀಮಾಗ ಮೀಮಾಗ ಕೊಡ ಮೀಮಾಗ
ಈಗ ಕಡಾಯಿ ತೊಗೊಂಡೇನ್ರಿ. ಈಗ ಕಡಾಯಿ ಒಳಗ ಎಣ್ಣಿ ಬಿಸಿ ಇಡಮ್ರಿ.
ಮೀಮಾಗ ಕೊಡ ಹಾಕೆ ಮೀಮಾಗ ನಿನ್ನ ತಾತಿ
ತಮ್ಮು ತೊಗೊಂಬರ್ತಾನ ನಿಂಗ್ ಊಟ.
ಬಾದ.
ಅಮ್ಮ ಸಮೃದ್ಧಿ ಗುಳಕ್ ಒಯ್ದು ಕೊಡ್ತಿಲ್ಲಪ್ಪ ಈ ಪೂರಿ ಮಾಡೋಣ.
ಮಮ್ಮಿ ಮಮ್ಮನ ಸುವಿ ಬೋಕತ್ತ.
ನಾನು ಇದು ಮಾಡ್ಲತ್ತೀನಿ ವಿಡಿಯೋ, ಟಿವಿ ನೋಡೋದಿಲ್ಲ ಈಗ. ವಿಡಿಯೋ ಚಾಲು ಅದ.
ನಾ ಅಲ್ಲೇ ಮಾಡ್ಕೋತೀನಿ.
ನಾ ವಿಡಿಯೋ ಮಾಡ್ಬೇಕಲ್ಲ.
ಮಂಡೆ ಬರ್ತೀನಿ. ಮಮ್ಮಿ ಅಕ್ಕಿ ಬಾದಾನ ಬರ್ತೀನಿ. ಮಮ್ಮಿ ಅಕ್ಕಿ ಬಾದಾನ ಬರ್ತೀನಿ.
ಮಮ್ಮಿ ಗಂಗಾಲಿ ಇಲ್ಲ. ಅಲ್ಲ.
ಈಗ ನೋಡ್ರಿ, ಆ ಕಡಾಯಿ ಬಿಸಿ ಇಟ್ಟಿನ್ರಿ. ಕಡಾಯಿಗೆ ನಾನ ಎಣ್ಣೆ ಹಾಕೊಂತೀನ್ರಿ. ಎಣ್ಣೆ ಇದ ಫ್ರೈ ಮಾಡಿದ ಎಣ್ಣೆ ಅದ ಇದು. ಅಂದ್ರ ನಿನ್ನೆ ನಾನ ಚಕ್ಲಿ ಫ್ರೈ ಮಾಡಿದ್ರಿ, ಗೊತ್ತಿರ್ತದ ನಿಮ್ಗ, ವಿಡಿಯೋಸ್ ನೋಡಿರಿ ಹೆಂಗಿದ್ರಿ ಬಿ. ಚಕ್ಲಿ ಫ್ರೈ ಮಾಡಿ ಎಣ್ಣೆ ರೀ. ಅದಕ್ಕೆ ನೋಡ್ರಿ ಕೆಂಪಗಾಗಿ ಬಿಟ್ಟದ. ಯಾಕಂದ್ರ ಅದೇ ಎಣ್ಣೆ ಹಾಕೊಂಡಿನ್ರಿ ನಾನು, ಮತ್ತೆ ಸಪ್ರೇಟ್ ಆಗಿ ಎಣ್ಣೆ ಹಾಕೊಂಡಿಲ್ರಿ ಈಗ ಪೂರಿಗೆ ಅಂತೇಳಿ. ಅದಕ್ಕೆ ಇದು ಒಂದ್ ಸ್ವಲ್ಪ ಚಕ್ಲಿದ ಇದು ಅದಾವಲ್ರಿ ತುಕಡಿಗಳ, ಅದಕ್ಕೆ ಸ್ವಲ್ಪ ಬಿಟ್ಬಿಟ್ಟಿನಿ ನೀರು. ಆಯ್ತು ನೋಡ್ರಿ, ಎಣ್ಣೆ ಅಂತೂ ಹಾಕೊಂಡಿನ್ರಿ. ಈಗ ಎಣ್ಣೆ ಬಿಸಿ ಆಗ್ಬೇಕ್ರಿ. ಎಣ್ಣೆ ಒಳಗ ಹೂವಗಳು ಬೀಳಕತ್ತಾವ ನೋಡ್ರಿ, ಹುಂಚಿ ಗಿಡದ ಹೂವ ರೀ. ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಎಣ್ಣೆ ಅದ ರೀ, ಅದನ್ನ ಒಂದ್ ಸ್ವಲ್ಪ ಕೈಗೆ ಒರ್ಸ್ಕೊಂಡ ಬಂಡಿ ಅಂತೂ ಕ್ಲೀನ್ ಮಾಡಿದ್ವಿ ಅದ. ಸರಿ ಅಪ್ಪು, ಈ ಕಡೆ ಕುಂದ್ರಿ ನೋಡ್ರಿ. ಹಿಟ್ಟಂತೂ ಸೂಪರ್ ಆಗಿ ನೆಂದದ, ಮಸ್ತ್. ಹಿಟ್ಟಿಗೆ ಏನ್ ಟೆನ್ಷನ್ ಇಲ್ರಿ, ಭಾರಿ ನೆಂತದ. ಈಗ ನಾನ ತಗೊಂಡ ಎಣ್ಣೆ ಕೈಯದೆ ಸ್ವಲ್ಪ ಹೈರಾಣ್ರಿ ನನಗ, ಯಾಕಂದ್ರ ಈರುಳ್ಳಿ ನೋಡ್ರಿ ಒಂದ ಈ ಸೈಜಿಗೆ ಕಟ್ ಮಾಡ್ಕೊಂಡ್ ಹೋಗ್ತೀನಿ.
ಕತ್ಬೇಕಂತ.
ಮತ್ತ ಏನ್ ಮಾಡ್ಲಿ ಈಗ ಈ ಉಳ್ಳಿಗಡ್ರಿ ಮಾಡ್ಬೇಕಾದ್ರ ನೋಡ್ರಿ ಹಿಟ್ರಿ ಈ ರೀತಿ, ಅಂದ್ರ ಈ ರೀತಿ ಮಾಡ್ಕೊಂಡೇವ ಅಂತಂದ್ರ ಎಲ್ಲಿನೂ ಕ್ರ್ಯಾಕ ಬರಂಗಿಲ್ರಿ, ಪೂರಿ ಮಸ್ತ್ನಾಗಿ ಉಬ್ಬಿ ಬರ್ತಾವ್ರಿ.
ಅದೆಲ್ಲ ಕತ್ಕೋತಿ. ಮಮ್ಮ, ಅದೆಲ್ಲ ಕತ್ಕೋತಿ.
ಅದಕ್ ನೋಡ್ರಿ ಈ ರೀತಿ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಈ ರೀತಿ ಮಾಡ್ದೇವ ಅಂತಂದ್ರ ಪೂರಿ ಒಂದು ಕ್ರ್ಯಾಕ್ ಇರಲ್ಲಲ್ರಿ, ಪೂರಿ ಚಂದ ಉಬ್ಬಿ ಬರ್ತಾವ್ರಿ.
ಅದೆಲ್ಲ ಕತ್ಕೋತೆ. ಅದೆಲ್ಲ ಕತ್ಕೋತಿ.
ಏನ್ ಕಟ್ ಮಾಡ್ಲಪ್ಪ?
ಅದು ಕೋಳಿ.
ಕಟ್ ಮಾಡಲ್ಲಪ್ಪ ಇದು. ಈಗ ನೋಡ್ರಿ ಹಿಟ್ರಿ ಗಾಡಿ ಈ ರೀತಿ ಕೈಯೊಳಗೆ ಈ ರೀತಿ ಮಾಡ್ಕೊಂಡ ಈ ರೀತಿ ಮಡಚ್ಕೊಂಡ ಈ ರೀತಿ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಈ ರೀತಿ ಎಲ್ಲಿನೂ ಒಂದ್ ಸ್ವಲ್ಪ ಕ್ರ್ಯಾಕ್ ಬರಲ್ಲಲ್ರಿ, ಪೂರಿ ಚಂದ ಉಬ್ಬಿ ಬರ್ತಾವ್ರಿ.
ಮಮ್ಮಿ, ಶಾಲೆ ನಾ ಅಲ್ಲಿ ಅಲ್ಲಿ ಓದಕ್ ಬರ್ತೀನಿ.
ಹ್ಮ್
ಅಲ್ಸಿತಿ ಅದಕ್ಕೊಂಡು ನಾನು ನಮ್ಮ ತಕ.
ಹ್ಮ್ ಹ್ಮ್ ಈಗ ಬರ್ತಕ ಹೊರಗೆ ಹೋಗ್ತೀವ. ಈಗ ಎಣ್ಣೆ ಬಿಸಿ ಆಗ್ಯದ ಇಲ್ಲ ಅಂತ ಒಂದ್ ಸ್ವಲ್ಪ ಎಣ್ಣೆಗೆ ಹಿಟ್ ಹಾಕಿ ನೋಡಮ್ರಿ, ನೋಡಿ ಲಟ್ಸಮ್ರಿ. ನೀಡು ಅಪ್ಪು ಸುಮ್.
ಬಾಳ ಕೆತ್ತೀನಿ. ಹ್ಮ್.
ಎಣ್ಣೆ ಅಂತ ಚಂದ ಕಡಾಕ್ ಬಿಸಿ ಆಗ್ಬೇಕ್ರಿ, ಅಂದ್ರ ಪೂರಿ ಚಂದ ಉಬ್ಬಿ ಬರ್ತಾವ.
ಮಮ್ಮಿ.
ಉಂಡಿಗಳು ಹಂಗಿಟ್ಟಿದೆ. ನೀರ್ ನೀರ್ ಬಿದ್ದಾವ ನೋಡ್ರಿ ಜಾಲಿ.
ನೀರು ನೀರು ಬಿದ್ದವ.
ಹೂವ ನೋಡು ಉಚ್ಚಿ ಹಿಡಿದ್ವಿ. ಸ್ವಲ್ಪ ಹಿಟ್ಟು ಹಾಕಿ ನೋಡಮ್ರಿ, ಎಣ್ಣೆ ಬಿಸಿ ಆಗ್ಯದೇನಿಲ್ಲ ಗೊತ್ತಾಗ್ತದೆ. ಎಣ್ಣೆ ಅಂತ್ರ ಬಿಸಿ ಆಗ್ಲಕತ್ತದ್ರಿ ಸ್ವಲ್ಪ, ಯಾಕಂದ್ರ ಎಣ್ಣೆ ಈಗ ಹಾಕಿದ ತಕ್ಷಣ ಮ್ಯಾಲ ಬರ್ತದ್ರಿ ಹಿಟ್ಟ. ಸ್ವಲ್ಪ ತಳಕತ್ ನೋಡಿದ್ರಿ, ಇನ್ನ ಲೈನ ಲಟ್ಸತಕ ಆರಾಮ್ಸಿ ಮ್ಯಾಲ ಬರ್ತದ್ರಿ. ಈಗ ಬಂಡಿಗೆ ಒಂದ್ ಸ್ವಲ್ಪ ಈ ರೀತಿ ಎಣ್ಣೆ ಒರ್ಸ್ಕೊಂಡ ಬೆಲ್ಲೊಣ್ಗಿಗೆ ಒಂದ್ ಸ್ವಲ್ಪ ಎಣ್ಣೆ ಒರ್ಸ್ಕೊಂಡು ಲಟ್ಟಿಸ್ಕೊಳಮ್ರಿ. ನಾವ್ ಹಿಟ್ಟು ಹಚ್ಚಿನ ಲಟ್ಟಿಸ್ಬೋದ್ರಿ. ಹಿಟ್ಟು ಹಚ್ಚಿ ಲಟ್ಟಿಸಿದ್ರೆ ಏನಾಗ್ತದ್ರಿ, ಎಣ್ಣೆ ಎಲ್ಲ ಖರಾಬ್ ಆಗ್ಬಿಡ್ತದ್ರಿ. ಅದು ಇದು ಪೂರಿಗೆ ಹಿಟ್ಟು ಹತ್ತಿತ್ತಂತಂದ್ರ ಎಣ್ಣೆ ಅಂತ ಖರಾಬ್ ಆಗ್ಬಿಡ್ತ್ರಿ. ಅದ್ರ ಸಲುವಾಗಿ ನಾವೇನ್ ಮಾಡ್ತೇವ್ರಿ, ಎಣ್ಣೆ ಹಚ್ಚಿ ಲಟ್ಸಿದವ್ರಿ ನೋಡ್ರಿ. ಇಷ್ಟ ದಪ್ಪ ಇಡ್ಬೇಕ್ರಿ. ಹೋಟೆಲ್ ಸ್ಟೈಲ್, ಮದ್ವೆ ಮನೆ ಸ್ಟೈಲ್ ಪೂರಿ ಸಾಗು ಮಸ್ತ್ ಅಂದ್ರ ಮಸ್ತ್ ರೆಡಿ ಆತಾವ್ರಿ.
ಮಮ್ಮಿ ಹಾಕುದ ಈಗ ಹಂಗ ತಲೆ ಪೇಲ.
ಅದು ಇದು ಖಾರದ ಗಂಗಾಳ ಏನ್ ಮಾಡಲ್ ತಗೋರಿ.
ನಾನು ಅನ್ನ ತಲೆ ಒಂದು ಗಂಗಲ
ಅದ್ರ ತಂಗಿ ಪೂರಿ ಹಾಕೊಂಡು ಹೋಗ್ಕೊಡಕತ್ತಿ, ನೀ ಮತ್ತೊಂದ್ ತೊಂಬ ಹೋಗ್ ಮನೆ. ಈಗ ಎಣ್ಣೆಗೆ ಪೂರಿ ಹಾಕೋತ
ತಕ್ಕೊಂಡು ಹೋಗ್ತೇವೆ ನಾವು, ತಕ್ಕೊಂಡು ಹೋಗ್ತೇವೆ ನಾವು. ಹಂಗ ಹೋಗ್ತೀನಿ
ನೋಡ್ರಿ. ಪೂರಿ ತಾನಾಗಿ ತಾನೇ ಹೆಂಗ್ ಉಬ್ಬಿ ಹೊಂಟದ್ ನೋಡ್ರಿ. ನಾನೇನು ಅದಕ್ಕ ಮ್ಯಾಲೆ ಎಣ್ಣೆ ಸಮೇತ ಹಾಕಿಲ್ರಿ. ಆದ್ರ ಬಿ ನೋಡ್ರಿ ಪೂರಿ ನೋಡ್ರಿ ಎಷ್ಟ್ ಚಂದ ಉಬ್ಬಿ ಬಂದದ ಅಂತ ಹೇಳಿ. ಎಲ್ಲಿ ಒಂದ್ ಸ್ವಲ್ಪ ಇದು ಉಳ್ದಿಲ್ರಿ, ಅಷ್ಟ ಮಸ್ತ್ನಾಗ ಉಬ್ಬಿ ಬಂದದ ನೋಡ್ರಿ.
ಮಮ್ಮಿ. ನಂಗದ ಅದನ್ನ ದುಡ್ಡು
ಇದೊಂದ್ ತಂಗಿ ಕೊಡ್ಬಾಪ.
ಅದನ್ನ ಹಾಕುದು, ಅದನ್ನ ಹೋಗ್ತೀವಿ,
ಇದನ್ನ ಒಂದಿನೇ
ಅದನ್ನ ಹೋಗ್ತೀವಿ.
ಈಗ ತಿರುವಾಕ ನೋಡ್ರಿ.
ಅದೊಂದು ಸಣ್ಣ ಉಣಲ್ಲ, ದೊಡ್ಡ.
ದೊಡ್ಡದೇ ಮಾಡ್ತೀನಿ, ದೊಡ್ಡದೇ ದೊಡ್ಡದೇ ಉಸ್ವಿ ನಿಂದ್ರಿ ನಾ ಸೋಲಿ ಚಂದ ಉರಿ ಚಂದ ಹತ್ತಲ್ಲ ಗಾಳಿಗೆ ಜಲ್ದಿ ಸುಡಲ್ಲ. ಅದಕ್ಕೆ ನೋಡ್ರಿ ಎಣ್ಣೆ ಓಪ.
ಮಮ್ಮಿ ಅದು ಹಾಕು, ನಂಗೆ ಅದು ಹಾಕು.
ಹಾ, ಇದು ನಿನಗೆ ನೋಡ್ರಿ. ಕ್ರಿಸ್ಪಿಯಾಗಿ ಮಸ್ತ್ನಾಗಿ ಉಬ್ಬಿ ಬಂದಿರುವಂತ ಗೋಧಿ ಹಿಟ್ಟಿನ ಪೂರಿ ಎಷ್ಟ ಮಸ್ತ್ ರೆಡಿಗೆ ನೋಡ್ರಿ.
ಹಿಟ್ಟ ತಗೊಂಡ ಈ ರೀತಿ ಕಡ್ಕೋತೇವಲ್ರಿ. ಹಿಟ್ಟು ಕಡ್ಕೊಂಡ ತಕ್ಷಣ ನಾವೇನ್ ಮಾಡ್ಬೇಕಂತಂದ್ರಿ, ಈ ರೀತಿ ಈಗ ಹೂರ್ಣ ತುಂಬಾ ಟೈಮ್ ಇದು ಮಾಡ್ತೇವಲ್ರಿ, ಹಂಗ್ ಮಾಡ್ಕೊಂಡ ನೋಡ್ರಿ ಈ ರೀತಿ ಉಳ್ಳಿನ ಮಾಡ್ಕೊಂಡ್ಬಿಡ್ಬೇಕ್ರಿ. ಈ ರೀತಿ ಮಾಡ್ಕೊಂಡ್ರ ಅವು ಎಲ್ಲಿ ಕ್ರ್ಯಾಕ್ ಬಂದಿರ್ಲಲ್ರಿ, ಹಂಗಾಗಿ ಪೂರಿ ಏನ್ ಮಾಡ್ತಾವ್ರಿ, ಚಂದ ಉಬ್ಬಿ ಬರ್ತಾವ್ರಿ. ಮಸ್ತ್ ಸೂಪರ್.
ಈಗ ನೋಡ್ರಿ ಪೂರಿ ಅಂತೂ ಮಸ್ತ್ನಾಗಿ ಉಬ್ಬಿ ಹೊಂಟವ. ಪೂರಿ ನೋಡ್ರಿ ಎಷ್ಟು ಚಂದ ಬಂದಾವ, ಕಲರ್ ನೋಡ್ರಿ ಪೂರಿದ ಎಷ್ಟು ಮಸ್ತ್ನಾಗಿ ಬಂದದ ಅಂತೇಳಿ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ, ಗೋಧಿ ಹಿಟ್ಟಿನ ಪೂರಿ ಅಂತೇಳಿ ಅನ್ಸಂಗೇ ಇಲ್ಲ, ಅಷ್ಟು ಮಸ್ತ್ನಾಗಿ ಬಂದಾವ ನೋಡ್ರಿ. ಮತ್ತು ಇದಕ್ಕೆ ನಾವು ಸೋಡಾ ಹಾಕಿಲ್ಲ, ಈ ಮೊಸರು ಹಾಕಿಲ್ಲ, ಏನೂ ಹಾಕಿಲ್ಲ ಅಂದ್ರೆ ಭೀ ನೋಡ್ರಿ ಪೂರಿ ಎಷ್ಟು ಚಂದ ಉಬ್ಬಿ ಹೊಂಟವ ಅಂತೇಳಿ. ಈ ರೀತಿ ಪೂರಿ ಉಬ್ಬಿ ಬರ್ಬೇಕಂತಂದ್ರೆ ನಾನು ಹೇಳಿರೋ ರೀತಿನೇ ಹಿಟ್ಟು ನಾದ್ಬೇಕ್ರಿ, ಭಾಳ ಚಂದ ಬರ್ತಾವೆ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ, ಯಾವುದೇ ಹೋಟೆಲ್ಗೂ ಕಮ್ಮಿ ಇಲ್ಲ, ಅಷ್ಟು ಮಸ್ತ್ನಾಗ ಉಬ್ಬಿ ಬಂದಾವ ನೋಡ್ರಿ ಪೂರಿ ಅಂತೂ. ನೋಡ್ರಿ ಇದ್ರ ಕಲರ್ ಸಮೇತ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದದ್ರಿ. ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ರೀ ಹೆಂಗೆ ಬಂದ ಪೂರಿ ಅಂತ. ಈಗ ನೋಡ್ರಿ ಪೂರಿ ಮತ್ತು ಉಳ್ಳಾಗಡ್ಡಿ ಸಾಗು ರೆಡಿ ಆಗ್ಯದ ನೋಡ್ರಿ, ಮಸ್ತ್ನಾಗಿ ಟೇಸ್ಟಿಯಾಗಿ ಭಾಳ ಅಂದ್ರೆ ಭಾಳ ಭಾರಿ ಮಸ್ತ್ನಾಗಿ ಆಗ್ಯದ್ರಿ. ನೀವು ಕೂಡ ಈ ರೀತಿ ಒಮ್ಮೆ ಉಳ್ಳಾಗಡ್ಡಿ ಸಾಗು ಮತ್ತು ಪೂರಿನ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತಾಗ್ಯದ.
ಈಗ ನೋಡ್ರಿ ಸಮೂಗ ವ್ಯಾನಿಗೆ ಕುಂದಿಸ್ ಬರ್ಲಾಕ್ ಹೊಂಟಿವ್ರಿ ಸಮೃದ್ಧಿ ನಾನು. ಅಲ್ಲಿ ನೋಡ್ರಿ ಅವ್ರ ಅಜ್ಜಿಗೆ ಬಾಯ್ ಮಾಡ್ತಾಳ್ರಿ ನಾವ್ ಸಮೃದ್ಧಿ ಅಂತ. ಹಾ ಹಾ ನೋಡ್ರಿ ನಮ್ ಸಮೂ ನೋಡ್ರಿ ಹೆಂಗ್ ಮಾಡ್ಲತ್ತಾನ ಅವ್ರ ಅಜ್ಜಿಗೆ ಹಾಯ್ ಮಾಡಕತ್ತನ್ರಿ. ಈಗ ವ್ಯಾನ್ ಬರ್ತಾರಿ, ಈಗ ಹೋಗಿ ಸಮೂಗ ವ್ಯಾನಿಗೆ ಕಳಿಸ್ ಬರ್ತೇವ್ರಿ ಸಮೃದ್ಧಿ ನಾನು. ನೀರ್ ಹಾಕಿದ್ರೆ ಅಕ್ಕಿಗೆ ಮಕ್ಕೋತಾನ ಅಂತ ಅನ್ಕೊಂಡ್ರಿ, ಮಕ್ಕೋಲಿಲ್ಲ. ಏನ ಈಗ ಹೋಗಿ ತಲೆಗೆ ಎಣ್ಣೆ ಅದು ಒರೆಸ್ಬೇಕ್ರಿ ಅಕ್ಕಿಗಿನ, ಏನ್ ಹಚ್ಚಿಲ್ರಿ, ನೀರ್ ಹಾಕಿನಿ ಈ ಕಡೆ ತಗೊಂಡಿನ್ರಿ. ಹಾಯ್ ಸಮು, ಅಜ್ಜಿ ಗುಮ್ಮ ಕೊಡ್ಲತ್ತೇನು? ಹ್ಮ್ ಎಲ್ಲಾರು ಹೆಂಗಿದ್ದೀರಿ?
ಅದಾದ್ರು ಹಂಗೆ ನಾವೆಲ್ಲ.
ಆರಾಮಿದ್ದೀರಿ? ಅಡಿ ಕಡ್ಸಿದ ಹಾಕೋಕು ಉಲ್ಟಾ ಬಿದ್ದು ಬಾ ಹೋಗಮ್ಮ ನಡಿ. ಈಗ ನೋಡ್ರಿ ಸಮ್ಮುಗ ಕಳಿಸಿ ವಾಪಸ್ ಹೊಂಟಿದೇವ್ರಿ ಸಮೃದ್ಧಿ ನಾನು. ಅಲ್ಲಿ ನೋಡ್ರಿ ಸಮ್ಮು ದುಕಾನ್ ಕರ್ಕೊಂಡು ಹೋಗಿ ಮಮ್ಮಿ, ದುಕಾನ್ ಕರ್ಕೊಂಡು ಹೋಗ ಅಂತಂದ್ರಿ. ಯಾಕಂದ್ರೆ ಈಗ ಇಲ್ಲೇ ದುಕಾನ್ ಅದ ರೀ ಇಲ್ಲೇ ರೋಡಿಗೆ, ಅದಕ್ಕೆ ದುಕಾನ್ ಕರ್ಕೊಂಡು ಹೋಗಂದ್ರಿ. ಅವ್ನಿಗೆ ನೀರಿನ ಬಾಟಲ್ ಬಿ ಬೇಕಿತ್ರಿ, ನೀರಿನ ಬಾಟ್ಲ ಕಳ್ದಾನ್ರಿ, ಅದಕ್ಕೆ ನೀರಿನ ಬಾಟ್ಲ್ ಬೇಕಿತ್ತು. ನೀರಿನ ಬಾಟ್ಲ್ ಇಸ್ಕೊಟ್ಟ ಮತ್ತವ ತಿಲ್ಲಾಕ್ ಬೇಡ್ದನ್ರಿ ಪೇಡ ತೊಗೊಂಡನು. ಅದ್ರಾಗ ಒಂದು ಪೇಡ ಅವ್ರ ತಂಗಿ ಕೊಟ್ಟನ, ಆಕಿನೂ ತಿಲ್ಲಕತ್ತಾಳ ನೋಡ್ರಿ ಪೇಡ ಸೂಪರ್ ಅದ ಅಮ್ಮ. ಆಕಿನೂ ಪೇಡ ತಿಲ್ಲಕತ್ತಾಳ ನೋಡ್ರಿ. ಈಗ ಈಗ ಮನೆಗೆ ಹೋಗಿ ಈಗ ಯಜಮಾನ್ರು ಹೊಂಟ್ರ ಅಂತ್ರಿ ಊಟಕ್ಕೆ. ಇಡ್ತಾಗ ಐತ್ರಿ ಅವ್ರಿಗೆ ಬಿತ್ತದ, ಜಲ್ದಿನೇ ಬರ್ತೀನಿ ಅಂದ್ರು ಒಂಬತ್ತಕ್ಕೆ, ಆದ್ರ ಒಂಬತ್ತುವರೆ ಐತ್ರಿ ಟೈಮ. ಈಗ ಹೋಗಿ ನಾ ಬಟ್ಟೆ ಅದು ಒಗಿಬೇಕ್ರಿ. ನಾ ಯಜಮಾನ್ರು ಊಟ ಮಾಡಿ ಹೋದ್ಮೇಲೆ ಬಟ್ಟೆ ಅದು ಒಗಿತೀನಿ ರೀ. ಈಗ ನೋಡ್ರಿ ಟೈಮ ಸಂಜೆ ಮುಂದೆ ಐದು ಗಂಟೆಗೆ ಅದ್ರಿ. ಈಗ ಎಲ್ಲ ಕೆಲಸ ಮುಗ್ದ. ಈಗ ಬೀಗರ್ ಬೇರೆ ಹೊಂಟಾರ್ರಿ ಮನೆಗೆ. ನಮ್ಮ ನಾದ್ನಿಯವ್ರು ಹೊಂಟಾರ್ರಿ, ಇಲ್ಲೇ ಹೊಂಟ್ರ ಅವ್ರು ಬೀರಿ. ಈಗ ಬಡ ಬಡ ಅಂತೇಳಿ ಕೆಲಸ ಮುಗಿಸ್ಕೊತೀನಿ ರೀ. ಈಗ ನೋಡ್ರಿ ಬಂದಾರ್ರಿ ಬೀಗರ, ನಮ್ಮ ನಾದ್ನಿಯವ್ರು ಬಂದಾರ್ರಿ. ಯಜಮಾನ್ರು ಮತ್ತು ನಮ್ಮ ನಾದ್ನಿ ಗಂಡ ಊರಿಗೆ ಹೋದ್ರಿ, ಇಲ್ಲೇ ಜಂಬಿ ಹೋಗಿರ್ರಿ ಅವರು. ನಮ್ಮ ನಾದ್ನಿ ಮತ್ತು ಸಮೂ ನೋಡ್ರಿ ಆಟ ಆಡತ್ತಾರ.